ನಮಸ್ಕಾರ ಸ್ನೇಹಿತರೆ, 2025ರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ದೇಶಾದ್ಯಂತ 5 ಹೊಸ ಸಾಲದ ನಿಯಮಗಳನ್ನು ಜಾರಿಗೆ ತಂದಿದೆ. ಇವು ಬ್ಯಾಂಕ್ ಸಾಲ ಪಡೆಯುವ ಪ್ರತಿಯೊಬ್ಬ ಗ್ರಾಹಕರಿಗೂ ನೇರ ಪ್ರಯೋಜನವನ್ನು ನೀಡಲಿದೆ. ಇಂದು ನಾನು ನಿಮಗೆ ಈ 5 ನಿಯಮಗಳ ಸಂಪೂರ್ಣ ವಿವರ, ಅದರ ಲಾಭ ಮತ್ತು ನೀವು ಹೇಗೆ ಇದರ ಸದುಪಯೋಗ ಪಡೆಯಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ನಿಯಮಗಳು ನಿಮಗೆ ಬಡ್ಡಿ ಕಡಿತ, ತ್ವರಿತ ಸಾಲ ಅನುಮೋದನೆ ಮತ್ತು ಸುಲಭ ಮರುಪಾವತಿ ಇವೆಲ್ಲ ಒಂದೇ ಜಾಗದಲ್ಲಿ ಕೊಡಲಿವೆ. ಹೀಗಾಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮತ್ತಷ್ಟು ಜನರಿಗೆ ತಲುಪಲು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ತ್ವರಿತ ಡಿಜಿಟಲ್ ಸಾಲ ಪ್ರಕ್ರಿಯೆ. ಇನ್ನು ಮುಂದೆ ಎಲ್ಲ ಬ್ಯಾಂಕುಗಳು ಗ್ರಾಹಕರಿಗೆ ಡಿಜಿಟಲ್ ಮೂಲಕವೇ ಸಾಲ ನೀಡಬೇಕು. ಹಳೆಯ ದಿನಗಳಂತೆ ಕಾಗದ ಪತ್ರದ ತೊಂದರೆ ಇಲ್ಲ. ಎಲ್ಲವೂ ಆನ್ಲೈನ್. ಸಾಲದ ಮೊತ್ತವನ್ನು ಯಾವುದೇ ಕಡಿತ ಇಲ್ಲದೆ ಸಂಪೂರ್ಣವಾಗಿ ನಿಮ್ಮ ಖಾತೆಗೆ ಜಮಾ ಮಾಡಬೇಕು ಎಂದು RBI ಆದೇಶಿಸಿದೆ. ಇನ್ನು ಎರಡನೇದು ಪೂರ್ವ ಪಾವತಿ ಶುಲ್ಕ ಕಡಿತ ಅಥವಾ ಶೂನ್ಯ. ಜನವರಿ 1, 2026ರಿಂದ ಫ್ಲೋಟಿಂಗ್ ದರದ ಸಾಲಗಳ ಮೇಲೆ ಪೂರ್ವ ಪಾವತಿ ಶುಲ್ಕ ಸೀಮಿತ ಅಥವಾ ಶೂನ್ಯವಾಗಿರಬೇಕು. ಅಂದರೆ ನೀವು ನಿಮ್ಮ ಸಾಲವನ್ನು ಯಾವಾಗ ಬೇಕಾದರೂ ಹೆಚ್ಚುವರಿ ಶುಲ್ಕವಿಲ್ಲದೆ ಮುಂಗಡವಾಗಿ ಪಾವತಿಸಬಹುದು. ಇನ್ನು ಮೂರನೇದು 30 ಲಕ್ಷ ರೂಪಾಯಿವರೆಗೆ ಆಸ್ತಿಗೆ 90% ಸಾಲ. ಹೊಸ ನಿಯಮದ ಪ್ರಕಾರ 30 ಲಕ್ಷವರೆಗಿನ ಆಸ್ತಿ ಮೌಲ್ಯಕ್ಕೆ ಬ್ಯಾಂಕುಗಳು 90% ವರೆಗಿನ ಸಾಲ ನೀಡಬೇಕು. ಗೃಹ ಸಾಲ ಪಡೆಯುವವರಿಗೆ ಇದು ದೊಡ್ಡ ಲಾಭ, ಏಕೆಂದರೆ ಕಡಿಮೆ ಮುಂಗಡ ಹಣದಿಂದ ಮನೆ ಖರೀದಿ ಸಾಧ್ಯವಾಗುತ್ತೆ. ಇನ್ನು ನಾಲ್ಕನೇದು ಚಿನ್ನ ಬೆಳ್ಳಿ ಮೇಲೆ ಸಮಾನ ನಿಯಮಗಳು. ಚಿನ್ನ ಮತ್ತು ಬೆಳ್ಳಿಯ ಆಧಾರದ ಸಾಲಗಳಿಗೆ ಈಗ ಬ್ಯಾಂಕುಗಳು, ಸಹಕಾರಿ ಬ್ಯಾಂಕುಗಳು ಮತ್ತು NBFCಗಳಿಗೆ ಒಂದೇ ನಿಯಮ ಅನ್ವಯವಾಗಿದೆ. ಅಂದರೆ ಸಾಲ ಮೌಲ್ಯ ಅನುಪಾತ LTV ಮೂರು ವಿಭಾಗಗಳಾಗಿ ವಿಂಗಡಿಸಿದೆ. 2.5 ಲಕ್ಷವರೆಗೆ 85% LTV, ಹಾಗೆ 2.5 ಲಕ್ಷ ಮೈನಸ್ 5 ಲಕ್ಷ ರೂಪಾಯಿಗೆ 80% LTV ಮತ್ತು 5 ಲಕ್ಷ ಮೇಲ್ಪಟ್ಟ ಸಾಲಕ್ಕೆ 75% LTVಯನ್ನು ಘೋಷಿಸಿದೆ. ಇನ್ನು ಐದನೇದು ಸಿಬಿಲ್ ಸ್ಕೋರ್ ಇಲ್ಲದಿದ್ದರೂ ಸಾಲ ಪಡೆಯಬಹುದು. ಇನ್ನು ಮುಂದೆ ಬ್ಯಾಂಕುಗಳಲ್ಲಿ ಸಿಬಿಲ್ ಸ್ಕೋರ್ ಮಾತ್ರ ನೋಡಿ ಸಾಲ ನಿರಾಕರಿಸಲು ಸಾಧ್ಯವಿಲ್ಲ. ನಿಮ್ಮ ಮಾಸಿಕ ಆದಾಯ ಉತ್ತಮವಾಗಿದ್ದರೆ, ಸಿಬಿಲ್ ಸ್ಕೋರ್ ಕಡಿಮೆಯಾಗಿದ್ದರೂ ಸಹ ನೀವು ಸಾಲವನ್ನು ಪಡೆಯಬಹುದು. ಆದರೆ ಬಡ್ಡಿ ಸ್ವಲ್ಪ ಹೆಚ್ಚು ಇರಬಹುದು ಅಷ್ಟೇ. ಸ್ನೇಹಿತರೆ, ಈ RBIಯ ಈ ಹೊಸ ನಿಯಮಗಳು 2025 ಮತ್ತು 2026ರಲ್ಲಿ ಸಾಲ ಪಡೆಯುವ ಪ್ರತಿಯೊಬ್ಬರಿಗೂ ಕೂಡ ದೊಡ್ಡ ಸಹಾಯವನ್ನು ಮಾಡಲಿವೆ. ನಿಮ್ಮಲ್ಲಿ ಯಾವ ಈ ನಿಯಮ ಹೆಚ್ಚು ಉಪಯುಕ್ತ ಅಂತ ಅನಿಸ್ತಿದೆ ಅಂತ ಕಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಈ ಥರ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್‌ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.